ಒಂದು ಊರಿನಲ್ಲಿ ರಂಗವ್ವ ಎಂಬ ಅಜ್ಜಿ ಇದ್ದಳು. ಆಕೆಯ ಹತ್ತಿರ ಒಂದು ಎಮ್ಮೆ ಇತ್ತು. ಎಮ್ಮೆಯ ಹಾಲು ಮಾರಿ ಬಂದ ಹಣದಿಂದ ಜೀವನ ಸಾಗಿಸುತ್ತಿದ್ದಳು. ಹಾಲು ಮಾರಲು ದಿನಾಲೂ ಪಕ್ಕದೂರಿಗೆ ನಡೆದುಕೊಂಡೇ ಹೋಗುತ್ತಿದ್ದಳು. ಹೋಗುವ ದಾರಿಯಲ್ಲಿ ಒಂದು ಬಾವಿ ಇತ್ತು. ಅಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಬಾವಿಯಿಂದ ನೀರು ಕುಡಿದು ವಿಶ್ರಾಂತಿ ಮಾಡಿ ಮತ್ತೆ ಪ್ರಯಾಣ ಮುಂದುವರಿಸುತ್ತಿದ್ದಳು. ಹೀಗೆ ಹಾಲು ತೆಗೆದುಕೊಂಡು ಹೋಗೋದು ಬರೋದು ನಡೀತಾ ಇತ್ತು. ಆ ದಿನ ಬಾವಿಯ ಹತ್ತಿರ ಕುಳಿತುಕೊಂಡು ವಿಶ್ರಾಂತಿ ತೆಗೆದುಕೊಂಡಳು. ನೀರು ಕುಡಿಯುವಾಗ ಅಜ್ಜಿಗೆ ಒಂದು ದುರಾಲೋಚನೆ ಬಂತು. ಹೇಗೋ ಹಾಲು ಕೊಳ್ಳುವ ಜನರಿಗೆ ನಂಬಿಕೆ ಇದೆ, ಈ ಹಾಲಿಗೆ ಸ್ವಲ್ಪ ನೀರು ಬೆರೆಸಿ ಮಾರಿದರೆ ಹೇಗೆ ಎಂದು ಯೋಚನೆ ಮಾಡಿದಳು. ಅದೇ ಬಾವಿಯ ಸ್ವಲ್ಪ ನೀರನ್ನು ಬೆರೆಸಿ ಆ ದಿನ ಮಾರಿ ಬಂದಳು. ಅವತ್ತು 10 ರೂಪಾಯಿ ಹೆಚ್ಚು ಹಣ ಬಂತು. ಮರುದಿನ ಇನ್ನೂ ಹೆಚ್ಚು ಬೆರೆಸಿದಳು, ಮತ್ತು ಹಣ ಹೆಚ್ಚು ಬಂತು. ಬರುಬರುತ್ತಾ ಅರ್ಧಕ್ಕರ್ಧ ನೀರು ಬೆರೆಸಿ ಮಾರುತ್ತಿದ್ದಳು. ಆ ಊರಲ್ಲಿ ಹಾಲು ಮಾರುವವರು ಯಾರೂ ಇಲ್ಲದ ಕಾರಣ ಜನ ಕೂಡ ಏನೂ ಅನ್ನುತ್ತಿರಲಿಲ್ಲ. ಹೆಚ್ಚು ಸಂಪಾದನೆಯ ಹಣದಿಂದ ಅಜ್ಜಿ ಒಂದು ದಿನ ಕಿವಿಯೋಲೆ ಖರೀದಿಸಿದಳು. ಇನ್ನೂ ಕಿವಿಗೆ ಹಾಕಿಕೊಂಡಿರಲಿಲ್ಲ. ಆವತ್ತು ಹಾಲು ಮಾರಲು ಪಕ್ಕದೂರಿಗೆ ಹೊರಟಳು. ಬಾವಿಯ ಬಳಿ ಬುಟ್ಟಿಯಿಟ್ಟು ನೀರು ಕುಡಿಯಲು ಬಾವಿಯಲ್ಲಿ ಇಳಿದಳು. ಅಕಸ್ಮಾತಾಗಿ ಕೈಯಲ್ಲಿ ಹಿಡಿದ ಹೊಸ ಕಿವಿಯೋಲೆಯೊಂದು ನೀರಲ್ಲಿ ಬಿತ್ತು. ಅಜ್ಜಿಗೆ ಜೀವವೇ ಬಾಯಿಗೆ ಬಂದಂತೆ ಆಯಿತು. ಸುತ್ತಮುತ್ತ ಯಾರಾದರೂ ಇದ್ದಾರಾ ಅಂತ ನೋಡಿದಳು. ದೂರದಲ್ಲಿ ಒಬ್ಬ ದನ ಕಾಯುವ ಹುಡುಗ ಇದ್ದ. ಕೂಗಿ ಕರೆದಳು. ಈ ಅಜ್ಜಿಗೆ ಏನೋ ಕಷ್ಟ ಬಂತೋ ಎಂದು ಓಡೋಡಿ ಬಂದ. ಅವನು ಈಕೆಯನ್ನು ಗುರುತಿಸಿದ. ಹಾಲು ಮಾರುವ ಅಜ್ಜಿ, ಅದು ಅರ್ಧಕ್ಕರ್ಧ ನೀರು ಇರುವ ಹಾಲು. ಏನಜ್ಜಿ, ಯಾಕೆ ಅಳುತ್ತೀ ಎಂದ. ನನ್ನ ಹೊಸ ಬಂಗಾರದ ಓಲೆ ನೀರಲ್ಲಿ ಬಿದ್ದಿದೆ ಮಗ, ಇದರ ಜೊತೆ ಇದು ಎಂದು ಕೈಯಲ್ಲಿ ಹಿಡಿದ ಇನ್ನೊಂದು ಓಲೆ ತೋರಿಸಿದಳು. ಹುಡುಗ ನಕ್ಕು, ಆ ಓಲೆ ನಿನಗೆ ಸಿಗಲ್ಲ ಅಜ್ಜಿ, ಈ ಬಾವಿ ಬಹಳ ಹಳೆದು, ಒಳಗಡೆ ಬಹಳ ಕೆಸರಿದೆ, ಇಳಿದರೂ ಸಿಗುವುದಿಲ್ಲ. ನೀನು ಏನು ಕೆಲಸ ಮಾಡಿ ಈ ಓಲೆ ಖರೀದಿಸಿದ್ದು ಎಂದು ಅವನಿಗೆ ಗೊತ್ತಿದ್ದರೂ ಕೇಳಿದ. ನಾನು ಕಷ್ಟಪಟ್ಟು ಎಮ್ಮೆ ಸಾಕಿ ಅದರ ಹಾಲು ಮಾರಿ ಸಾಲದಕ್ಕೆ ಈ ಬಾವಿ ಹತ್ರ ಬಂದು ನೀರು ಬೆರೆಸಿ ಹೆಚ್ಚು ಹಣ ಸಂಪಾದಿಸಿಕೊಂಡ ಓಲೆ ಮಗ ಎಂದಳು ಅಜ್ಜಿ. ದುಡುಕಿನಲ್ಲಿ ಸತ್ಯವೂ ಹೊರಬಂದಿತು.
ಅಜ್ಜಿಗೆ ಸಮಾಧಾನ ಹೇಳಿದ ಹುಡುಗ, ನೀನು ಅರ್ಧದಷ್ಟು ನೀರು ಬೆರೆಸಿ ಹಾಲು ಮಾರಿದ್ದೀಯ, ಅದು ಈ ಬಾವಿದ್ದೇ. ಆದ್ದರಿಂದ ನಿನ್ನ ಸಂಪಾದನೆಯ ಅರ್ಧ ಪಾಲು ಆ ಒಂದು ಓಲೆ ಬಾವಿಗೆ ಸೇರಿತ್ತು. ನಿನ್ನ ಸ್ವಾಭಿಮಾನದ ಸಂಪಾದನೆ ನಿನ್ನ ಕೈಯಲ್ಲಿನ ಇನ್ನೊಂದು ಓಲೆ. ಇನ್ನಾದರೂ ಈ ದುರಾಸೆ ಬಿಟ್ಟು ಹಾಲು ಮಾರು ಅಜ್ಜಿ ಎಂದು ಹೇಳಿ ಹೋದ ಹುಡುಗ. ಅಜ್ಜಿಗೆ ಒಂದು ರೀತಿ ಅವಮಾನ ಅನಿಸಿತು. ಇನ್ನು ಮುಂದೆ ಹಾಲಿನಲ್ಲಿ ನೀರು ಬೆರೆಸಿ ಮಾರಬಾರದೆಂದುಕೊಂಡಳು. ಬುಟ್ಟಿ ತಲೆ ಮೇಲೆ ಹೊತ್ತುಕೊಂಡು ಊರ ಕಡೆ ನಡೆದಳು.